Hello friends, Kannada ಮಾಧ್ಯಮ ಮಹಿಳೆ ಮತ್ತು ಮಕ್ಕಳಿಗೆ ನಾನು ಆರಂಭಿಸಿರುವ ಇಂಗ್ಲೀಷ್ ಸರಣಿ 12. ಇವತ್ತು ನಾನು ನಿಮಗೆ ಇಂಪಾರ್ಟೆಂಟ್ ವರ್ಡ್ಸ್ಗಳನ್ನು ಹೇಳಿಕೊಡುತ್ತೇನೆ. ನೋಡಿ, ನನ್ನ ಎಲ್ಲ ಕ್ಲಾಸುಗಳನ್ನು ನೀವು ಮೊದಲನೇ ಕ್ಲಾಸಿನಿಂದ ಹಿಡಿದು ಇಂಗ್ಲೀಷ್ ಬರದವರು ಕೂಡ, ABCD ಕೂಡ ಬರದವರು ಕೂಡ ಅದನ್ನು ಕಲಿಯುತ್ತಾ ಹೋದರೆ ಈಗಾಗಲೇ ನಿಮಗೆ ಸರಿಯಾಗಿ ಓದಲು ಮತ್ತು ಬರಲು ಬರುತ್ತದೆ. ಸ್ವಲ್ಪ ಸ್ವಲ್ಪ ಆದರೂ ಚೆನ್ನಾಗಿ ಬರುವವರಿಗಂತೂ ಬಹಳ ಉಪಯೋಗವಾಗುತ್ತದೆ. ಸ್ವಲ್ಪ ಕೂಡ ಬರದವರಿಗೂ ಕೂಡ ಇದರಿಂದ ಉಪಯೋಗವಾಗುತ್ತದೆ ಅಂತ ನನಗೆ ಅನಿಸುತ್ತದೆ. ನಾನು ನಿಮಗೆ ಇವತ್ತು ಇಂಪಾರ್ಟೆಂಟ್ ವರ್ಡ್ಸ್ ಅಂತಂದರೆ a, an, the, be, so, if ಇವನ್ನು ಹೇಳಿಕೊಡುತ್ತೇನೆ. ನಾನು ಬಹಳಷ್ಟನ್ನು ಒಂದು ಕ್ಲಾಸಿನಲ್ಲಿ ಕವರ್ ಮಾಡಬೇಕೆನ್ನುತ್ತೇನೆ, ಆದರೆ ಅದರಿಂದ ಕನ್ಫ್ಯೂಷನ್ ಜಾಸ್ತಿ ಆಗುತ್ತದೆ. ಅದಕ್ಕಾಗಿ ನಾನು ಸ್ವಲ್ಪ 6 ಶಬ್ದಗಳನ್ನಷ್ಟೇ ಹೇಳಿಕೊಡುತ್ತಿದ್ದೇನೆ. ನೋಡಿ, ಇವತ್ತು ನಾನು a, an, the. A, an, the ಅನ್ನು ಕನ್ನಡದಲ್ಲಿ ವಿಶೇಷಣಗಳು ಅನ್ನುತ್ತಾರೆ, ಇಂಗ್ಲೀಷ್ನಲ್ಲಿ ಇವನ್ನು ಆರ್ಟಿಕಲ್ಸ್ ಅನ್ನುತ್ತಾರೆ. ನೋಡಿ, ಆರ್ಟಿಕಲ್ಸ್ ಅಂದರೆ ಸಾಮಾನುಗಳು. ಸಾಮಾನುಗಳು ಒಂದು ಇದೆ, ಅದರಲ್ಲಿ ಮನುಷ್ಯರು ಆಗಬಹುದು, ಪ್ರಾಣಿಗಳು ಆಗಬಹುದು, ಪಕ್ಷಿಗಳು. ಅಂದರೆ ಸಾಮಾನು ಅಂದರೆ ನಿರ್ಜೀವ ಅಥವಾ ಸಜೀವ ವಸ್ತುಗಳು. ಅವು ಒಂದು ಇದೆ ಅಥವಾ ಬಹಳ ಇವೆ ಅನ್ನುವುದನ್ನು ಹೇಳಲು, ತಿಳಿಸಲು ಇವು ಆರ್ಟಿಕಲ್ಸನ್ನು ಬಳಸುತ್ತಾರೆ. ನೋಡಿ, ಎ ಮತ್ತು ಆ್ಯನ್ ಇವು ಇಂಡೆಫಿನೆಟ್ ಆರ್ಟಿಕಲ್ ಅಂತಾರೆ. ಅಂದರೆ ಇವು ಅನಿಶ್ಚಿತವಾದುದನ್ನು ತೋರಿಸುತ್ತವೆ. ಮತ್ತು ಎ ಮತ್ತು ಆ್ಯನ್ ಒಂದನ್ನು ಸೂಚಿಸುತ್ತವೆ. ಇಲ್ಲಿ ಆದರೆ ದ ಅನ್ನುವುದು ಇದು ನಿಶ್ಚಿತವಾಗಿ ಖಚಿತವಾಗಿ ಹೇಳುವ ವಿಶೇಷಾರ್ಥವಾಗಿದೆ. ಅಂದರೆ ಇದು ಏಕವಚನವೂ ಆಗಿರಬಹುದು, ವಸ್ತು ಬಹುವಚನವೂ ಕೂಡ ಆಗಿರಬಹುದು. ನೋಡಿ, ನಮಗೆಲ್ಲರಿಗೂ ಗೊತ್ತಿರುವುದೇ ಇಂಗ್ಲೀಷ್ನಲ್ಲಿ 26 ಅಲ್ಫಾಬೆಟ್ಸ್ ಇವೆ ಅಂತಂತ ಅಕ್ಷರಗಳಿವೆ. ಅದರಲ್ಲಿ A, E, I, O, U ಇವು ಏನಿವೆ 5 ಸ್ವರಗಳಿವೆ. ಬಾಕಿ 21 ಏನಿವೆ ವ್ಯಂಜನಗಳಿವೆ. ನೋಡಿ, ಯಾವುದೇ ವಸ್ತು ಒಂದು ಅಥವಾ ಯಾವುದೇ ವ್ಯಂಜನ ವಸ್ತು ಒಂದು ಆಗಿದ್ದರೆ ಅದರ ಹಿಂದೆ ಎ ಶಬ್ದವು ಬರುತ್ತದೆ. ನೋಡಿ, ವ್ಯಂಜನ ಶಬ್ದಗಳು ನೋಡಿ, ಎ, ಇ, I, O, ಝೆಡ್ನಿಂದ ಅವನ್ನು ತೆಗೆದು ಬಿಟ್ಟರೆ 21 ಆಗುತ್ತವೆ. B, C, D, G, H, J, K, L ಹೀಗೆ ಝೆಡ್ ತನಕ. ಇವುದರ ಹಿಂದೆ ಒಂದು ವಸ್ತುವನ್ನು ನಾವು ಸೂಚಿಸುವುದಿದ್ದರೆ ಎ ಅನ್ನು ನಾವು ಉಪಯೋಗಿಸಬೇಕು. ನೋಡಿ, ನಾನು ಎಕ್ಸಾಂಪಲ್ನಲ್ಲಿ ಹೇಳಿದ್ದೇನೆ. ನಾನು ಆದಷ್ಟು ಸಿಂಪಲ್ಲಾಗಿ ಹೇಳಿಕೊಡುತ್ತಿದ್ದೇನೆ. ಇದನ್ನು ಎ ಆ್ಯಂಡ್ the grammar ಅಂತೂ ತುಂಬ ಕಠಿಣ ಕಠಿಣವಾಗಿ ತಿಳಿಸುತ್ತಾ ಹೋದರೆ ಬರುವುದು ಕೂಡ ಬರುವುದಿಲ್ಲ. ಅದಕ್ಕಾಗಿ ನಾನು ಆದಷ್ಟು ಸಿಂಪ್ಲಿಫೈ ಮಾಡಿ ಹೇಳುತ್ತೇನೆ. ಮೊದಲು ನಮಗೆ ಭಾಷೆ ಬರಬೇಕು, ನಾವು ಸ್ವಲ್ಪ ಶಬ್ದಗಳನ್ನು ಕಲಿತುಕೊಂಡು ಮಾತಾಡಬೇಕು, ಸಣ್ಣ ಸಣ್ಣ ವಾಕ್ಯಗಳನ್ನು ಮಾಡಬೇಕು, ಚಿಕ್ಕ ಚಿಕ್ಕ ಕತೆಗಳನ್ನು ಹೇಳಲು ಕಲಿಯಬೇಕು.
ಆವಾಗ ನಮಗೆ ಆಮೇಲೆ ಮುಂದೆ ಸರಿಯಾಗಿ ಬಂದಂತೆಲ್ಲ ನಾವು ಗ್ರಾಮರ್ ಏನು, ಅವು ಏನನ್ನು ಸೂಚಿಸ್ತವೆ ಅನ್ನೋದನ್ನು ನಾವು ವಿಚಾರ ಮಾಡುತ್ತಾ ಹೋಗಬಹುದು. ನೋಡಿ, ನಾನು ಹೇಳಿದ್ದೇನೆ "It is a bird." ನನ್ನ ಮೊದಲನೇ ಕ್ಲಾಸಿನಲ್ಲೇ ಹೇಳಿದ್ದೇನೆ, ಇಟ್ ಅಂದರೆ ಇದು, ಈಸ್ ಅಂದರೆ ಇದೆ, ಎ ಅಂತಂದರೆ ಒಂದು. ನೋಡಿ, ಬಿ ಏನು ಇದೆ? ವ್ಯಂಜನವಾಗಿದೆ. ಬರ್ಡ್ ನೋಡಿ, "It is a bird" ಅಂದರೆ ಇದು ಒಂದು ಪಕ್ಷಿಯಾಗಿದೆ ಅನ್ನೋ ಹೇಳಲು ಎ ಅನ್ನು ಉಪಯೋಗಿಸಲಾಗಿದೆ. ಸೆಕೆಂಡ್ ನೋಡಿ, "It is a beautiful place." ನೋಡಿ, ಇದು ಕೂಡ ಬಿ ಆಗಿದೆ. ಇದು ಒಂದು ಸುಂದರ ಸ್ಥಳವಾಗಿದೆ. "It is a beautiful flower." ಈ ರೀತಿ ನಾವು "He is a good man", ಆತನು ಒಳ್ಳೆಯ ಮನುಷ್ಯ, ಇದನ್ನು ಕೂಡ ನಾವು ಎ ಅನ್ನು, ಗುಡ್ ಮ್ಯಾನ್, ಇದನ್ನು ಆ ಸಮಯದಲ್ಲೂ ಕೂಡ ನಾವು ಎ ಅನ್ನು ನಾವು ಬಳಸಬಹುದು. ಈಗ ನೋಡು, ನಾನು ಆ್ಯನ್ ಅನ್ನು ಹೇಳಿಕೊಡುತ್ತೇನೆ. ನೋಡಿ, ಆ್ಯನ್ ಅಂದರೂ ಕೂಡ ಒಂದು. ಇವು A, E, I, O, U English ಸ್ವರಗಳು ಉಚ್ಚಾರಣೆಗಳು ಯಾವ ರೀ ಬರುತ್ತವಲ್ಲ, ಆವಾಗ ನಾವು ಆ್ಯನನ್ನು ನಾವು ಬಳಸುತ್ತೇವೆ. ಅಂದರೆ ಆ್ಯನ್ ಕೂಡ ಒಂದನ್ನು ಹೇಳಿಕೊಡುತ್ತದೆ. ನೋಡಿ, "It is an elephant." ನೋಡಿ, ಇಲ್ಲಿ ಈ ಶಬ್ದವು ಬಂದಿದೆ, ಈ ಉಚ್ಚಾರಣೆ ಇದೆ, ಅದಕ್ಕಾಗಿ "It is an elephant" ಅಂದರೆ ಇದು ಒಂದು ಆನೆಯಾಗಿದೆ. "The train is an hour late." ನೋಡಿ, ಇದು HOUR ಇದೆ. ಹವರ್, ಹವರ್ ಅಂತ ಯಾರು ಅನ್ನೋದಿಲ್ಲ, ಅವರ್ ಅಂತಾರೆ. ಅಂದರೆ ಟ್ರೈನು ಒಂದು ಗಂಟೆ ತಡವಾಗಿದೆ. ನೋಡಿ, ಇದು ಹೆಚ್ ಇದ್ದರೂ ಕೂಡ ನಾವು ಯಾವ ರೀತಿ ಉಚ್ಚರಿಸುತ್ತೇವೆ? ಅವರ್ ಎಂದು ಉಚ್ಚರಿಸುತ್ತೇವೆ. ಆವಾಗ ಕೂಡ ಆ್ಯನೋ ಬರುತ್ತದೆ. "It is an apple", "It is an ant", ಈ ರೀತಿ ಆ್ಯನ್ ಬರುತ್ತದೆ. ನೋಡಿ, A, E, I, O, U ಶಬ್ದಗಳು ಉಚ್ಚಾರಣೆ ಎಲ್ಲಿ ಎಲ್ಲಿ ಬರುತ್ತದೆ, ಅಲ್ಲಿ ಆ್ಯನ್ ಬರುತ್ತದೆ. ಆ್ಯನ್ ಕೂಡ ಒಂದನ್ನು ಸೂಚಿಸುತ್ತದೆ. ನೋಡಿ, ಥರ್ಡ್ ಇಂಪಾರ್ಟೆಂಟ್ the. The ಶಬ್ದವು ಇಂಗ್ಲೀಷ್ ಭಾಷೆಯಲ್ಲಿ ಎಲ್ಲಕ್ಕಿಂತ, ಕೆಲವು ಶಬ್ದಗಳು ಇಂಗ್ಲೀಷ್ ಭಾಷೆಯಲ್ಲಿ ಬಹಳಷ್ಟು ಉಪಯೋಗದಲ್ಲಿ ಬರುತ್ತವೆ. ಅದರಲ್ಲಿ ಎಲ್ಲಕ್ಕಿಂತ ಪ್ರಮುಖವಾದ ಶಬ್ದ ಅಂದರೆ the. The ಅಂದರೆ ಖಚಿತವಾದುದನ್ನು, ನಿಶ್ಚಿತವಾದುದನ್ನು ಅದು ಹೇಳುತ್ತದೆ. ನೋಡಿ, "The sky is blue" ಅಂದರೆ ಇಲ್ಲಿ ಸ್ಕೈ ಅಂದರೇನು? ಆಕಾಶ. ಇದು ಏನು ಹೇಳ್ತದೆ? ಆಕಾಶವು ನೀಲಿ ಬಣ್ಣದ ಆಗಿದೆ. ನೋಡಿ, ಆಕಾಶವು ನೀಲಿಯಾಗಿದೆ. ನೋಡಿ, ಇದು ಇಲ್ಲಿ ಇದು ಏಕವಚನವಾಗಿ ಸೂಚಿಸುತ್ತದೆ. ಈಗ ಇಲ್ಲಿ ನೋಡಿ, ಬಹುವಚನ, "Birds are flying in the sky." ನೋಡಿ, ಪಕ್ಷಿಗಳು ಆಕಾಶದಲ್ಲಿ ಹಾರಾಡುತ್ತಿವೆ. ಈ ರೀತಿ ಎ ಆ್ಯಂಡ್ the. ಇಲ್ಲಿ ನೋಡಿ, "the Prime Minister of India", ಈ ರೀತಿ "the president of India", ಈ ರೀತಿ ದ ಶಬ್ದವು ಖಚಿತತೆಯನ್ನು ಸೂಚಿಸುತ್ತದೆ. ಈಗ ನೆಕ್ಸ್ಟ್ ಶಬ್ದ ನೋಡಿ, ಬಿ. ಬಿ ಅಂದರೆ ಆಗು ಅಥವಾ ಇರು. ಇದು ಕೂಡ ತುಂಬ ಇಂಪಾರ್ಟೆಂಟ್ ಶಬ್ದ. ನೋಡಿ, ಶಾಲೆಯಲ್ಲಿ ಟೀಚರ್ ಹೇಳ್ತಾ ಇರ್ತಾರೆ, "ಬಿ ಕ್ವೈಟ್" ಅಂದರೆ, ನೋಡಿ, ಕ್ವೈಟ್ ಅಂದರೆ ಸುಮ್ಮನೆ, ಬಿ ಅಂದರೆ ಇರು, ಅಂದರೆ ಸುಮ್ಮನೆ ಇರು.
ಸೆಕೆಂಡ್ ನೋಡಿ example, let it be there ಅಂದರೆ ಅದು ಅಲ್ಲಿಯೇ ಇರಲಿ. ದೇರ್ ಅಂತಂದರೆ ಅಲ್ಲಿ, ಅದು ಅಲ್ಲಿಯೇ ಇರಲಿ. Let it be there, be ಎಂದರೆ ಇಲ್ಲಿ ಅರ್ಥ ನೋಡಿ ಇರಲಿ. ಈ ರೀತಿ ಬಿ ಶಬ್ದವು ಕೂಡ ತುಂಬ ಇಂಪಾರ್ಟೆಂಟ್ ಆಗಿದೆ. ಈಗ ನಾನು ಸೋ ಶಬ್ದವನ್ನು ಹೇಳಿಕೊಡುತ್ತೇನೆ. ಇದು ಕೂಡ ನೋಡಿ ಬಹಳವಾಗಿ ಕಾಮನ್ಲಿ ಯೂಸ್ ಮಾಡುವ ಶಬ್ದವಾಗಿದೆ. ಎಷ್ಟೊಂದು, ಇಂತು, ಹೀಗೆಯೇ. ನೋಡಿ ಎಕ್ಸಾಂಪಲ್ ನೋಡಿ, the flowers are so beautiful. ನೋಡಿ ಹೂವುಗಳು ಎಷ್ಟೊಂದು ಸುಂದರವಾಗಿವೆ. ಮತ್ತು ಇನ್ನೊಂದು ಇದರ ಅರ್ಥ ನೋಡಿ, he came late so I went home. ನೋಡಿ ಅವನು ತಡವಾಗಿ ಬಂದನು, he came late, ಅವನು ತಡವಾಗಿ ಬಂದನು, ಅದಕ್ಕಾಗಿ ನಾನು ಮನೆಗೆ ಹೋದೆ. ಸಿಕ್ಸ್ತ್ ನೋಡಿ ಈಗ ಇಫ್ ಅಂದರೆ ಇದು ತುಂಬ ಇಂಪಾರ್ಟೆಂಟ್ ಶಬ್ದ ನೋಡಿ, ಕಾರಣವನ್ನು ಹೇಳುತ್ತದೆ. ಯಾತಕ್ಕೆ, ಏನಂತ, ಒಂದು ವೇಳೆ. ಇಲ್ಲಿ ಇಫಿನ ಅರ್ಥ ಏನಂದರೆ ಒಂದು ವೇಳೆ. ಈಗ ನಾನು ಇದನ್ನು ಒಂದು ಸೆಂಟೆನ್ಸ್ನಲ್ಲಿ ನಿಮಗೆ ಹೇಳಿಕೊಡುತ್ತೇನೆ. If you win the game then you have to give me party. ನೋಡಿ, ಇಫ್ ಅಂದರೆ ಒಂದು ವೇಳೆ, ಯು ಅಂದರೆ ನೀವು, ವಿನ್ ಅಂದರೆ ವಿನ್ the game ಅಂದರೆ ಆಟವನ್ನು ಗೆದ್ದರೆ, then you have to ಅಂದರೆ ನೀವು ನನಗೆ ಪಾರ್ಟಿಯನ್ನು ಕೊಡಬೇಕು. ಒಂದು ವೇಳೆ ನೀನು ಆಟ ಗೆದ್ದರೆ ನೀನು ನನಗೆ ಔತಣವನ್ನು ಕೊಡಬೇಕು. ಆಮೇಲೆ ಸೆಕೆಂಡ್ ನೋಡಿ, if you come late ಅಂದರೆ ಒಂದು ವೇಳೆ ನೀನು ತಡವಾಗಿ, if you come late to the school ಅಂದರೆ ಒಂದು ವೇಳೆ ನೀನು ಶಾಲೆಗೆ ತಡವಾಗಿ ಬಂದರೆ ಟೀಚರ್ will punish you, ಶಿಕ್ಷಕರು ನಿನಗೆ ಶಿಕ್ಷೆಯನ್ನು ಕೊಡುತ್ತಾರೆ. ನಿಮಗೆಲ್ಲರಿಗೂ ಗೊತ್ತಿದೆ, ಟೀಚರ್ ಅಂದರೆ ಶಿಕ್ಷಕರು, ಶಿಕ್ಷಕ. ಆದರೆ ಶಿಕ್ಷಕ ಅನ್ನೋದರ ಬದಲು ಶಿಕ್ಷಕರು ಅನ್ನಬೇಕಾಗುತ್ತದೆ. Will punish you, punish ಅಂದರೆ ಶಿಕ್ಷೆಯನ್ನು, ವಿಲ್ ಅಂದರೆ ಕೊಡುವರು, ಯು ಅಂದರೆ ನಿನಗೆ, ಶಿಕ್ಷಕರು ನಿನಗೆ ಪನಿಷ್ಮೆಂಟನ್ನು ಕೊಡುತ್ತಾರೆ ಅನ್ನೋದನ್ನು ಹೇಳುತ್ತದೆ. ನೋಡಿ, ಎ ಇದು ಅಂದರೆ ಒಂದು, ಆ್ಯನ್ ಕೂಡ ಒಂದನ್ನು ಸೂಚಿಸುತ್ತದೆ. ಇದು ವ್ಯಂಜನಗಳ ಮೊದಲು ಬರುತ್ತದೆ, ಇವು ಸ್ವರಗಳ ಶಬ್ದಗಳ ಮೊದಲೇ ಬರುತ್ತದೆ. ದ ಅನ್ನುವುದು ಖಚಿತತೆಯನ್ನು ಹೇಳುತ್ತದೆ. ಇದು ಏಕವಚನದಲ್ಲಿ ಉಪಯೋಗ ಬಹುವಚನದಲ್ಲಿಯೂ ಕೂಡ ಉಪಯೋಗವಾಗುತ್ತದೆ. ಅದು ಎಲ್ಲಕ್ಕಿಂತ ಹೆಚ್ಚಾಗಿ ಬಳಸುವ ಶಬ್ದವೆಂದರೆ ದ. ಆಮೇಲೆ ಬಿ ಅಂತಂದರೆ ಇದರ ಅರ್ಥ ಅಂದರೆ ಇರು ಅಥವಾ ಆಗು. ಆಮೇಲೆ ಸೋ ಅಂದರೆ ಎಷ್ಟೊಂದು, ಇಂತು, ಹೀಗೆಯೇ. ಇಫ್ ಅಂದರೆ ಒಂದು ವೇಳೆ. ಈ ಥರ ನೀವು ಈ ಶಬ್ದಗಳನ್ನು ನೀವು ಸರಿಯಾಗಿ ಇದರ ಒಂದು ಫೋಟೋ ಶೋವನ್ನು ತೆಗೆದುಕೊಳ್ಳಿ, ಒಂದು ಸ್ಕ್ರೀನ್ಶಾಟನ್ನು ತೆಗೆದುಕೊಂಡು ಒಂದು ಪುಸ್ತಕದಲ್ಲಿ ಬರೆದು ನೀವು ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ನಾನು ನನ್ನ ಮುಂದಿನ ಸರಣಿಯಲ್ಲಿ ಕನೆಕ್ಟಿವಿಟೀಸ್, ಕನೆಕ್ಟರ್ಸ್ ಅಂದರೆ ನೋಡಿ, ಎರಡು ವಾಕ್ಯಗಳನ್ನು ಜೋಡಿಸಿ ಎರಡು ವಾಕ್ಯಗಳು ಬೇರೆ ಬೇರೆ ಇದ್ದರೆ ಅವನ್ನು ಜೋಡಿಸಿ ನಡುವೆ ಅದರ ಸಂಬಂಧವನ್ನು ಬೆಸೆಯುವಂಥ ಶಬ್ದಗಳು ಆ್ಯಂಡ್, ಆರ್ ಈ ಶಬ್ದಗಳನ್ನು ಹೇಳಿಕೊಡುತ್ತೇನೆ. ಅವು ಕೂಡ ತುಂಬ ಇಂಪಾರ್ಟೆಂಟ್ ಶಬ್ದಗಳೇ ಆಗಿವೆ. ನೀವು ಇದನ್ನು ಸರಿಯಾಗಿ ಪ್ರಾಕ್ಟೀಸ್ ಮಾಡಬೇಕು ಅಂತ ಕೇಳಿಕೊಳ್ಳುತ್ತೇನೆ. ನೋಡಿ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you. ಈಗ ಎರಡು.